ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಯಶಸ್ ರಾವ್. ನಾನು ಮಂಗಳೂರಿಂದ ಬಂದಿದ್ದೇನೆ. ನನ್ನ ಸಿಂಗಿಂಗ್ ಜರ್ನಿ ಹೇಳಬೇಕಿದ್ರೆ, ನಾನು ಸಣ್ಣದಿರುವಾಗಲಿಂದಲೇ ತುಂಬ ಸಾಂಗ್ ಕೇಳ್ತಾ ಇದ್ದೆ. ಸೊ ಹಾಗೆ ಅದರೊಟ್ಟಿಗೆ ಹಾಡ್ತಾ ಇದ್ದೆ. ಮತ್ತು ಅರೌಂಡ್ ಸೆವೆನ್ ಇಯರ್ಸ್ ಆಗೋ ನಾನು ನನ್ನ ಸಿಂಗಿಂಗ್ ಕ್ಲಾಸಸ್ ಹೋಗಲಿಕ್ಕೆ ಸ್ಟಾರ್ಟ್ ಮಾಡಿ ನನ್ನ ಸಿಂಗಿಂಗ್ ಮತ್ತು ಸಾಂಗ್ಸ್ ಕಲೀಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಆ ದಿವಸದಿಂದ ಹಿಡಿದು ನಾನು ಈಗ ಇಲ್ಲಿ ದಾಯ್ಜಿವಲ್ಡ್ ಸ್ವರ ಸಾಗರ ಸೆಮಿಫೈನಲ್ ರೌಂಡ್ವರೆಗೆ ಬಂದಿದ್ದೇನೆ. ಮಂಗಳೂರು ದಾಯ್ಜಿವಲ್ಡ್ ಅವರು ಒಂದು ಸಿಂಗಿಂಗ್ ಕಾಂಪಿಟೇಷನನ್ನು ಆರ್ಗನೈಸ್ ಮಾಡಿದರು. ಸೊ ಅಂದರೆ ನಾನು ಅದ್ರಲ್ಲಿ ಪಾರ್ಟಿಸಿಪೇಟ್ ಮಾಡಿರಲಿಲ್ಲ. ಅದನ್ನು ನೋಡ್ತಾ ನೋಡ್ತಾ ನಂಗೊಂದು ಕ್ಯೂರಿಯಾಸಿಟಿ ಬಂದಿತ್ತು. ಮುಂಚಿನ ಸಲ ಹೀಗೆ ರೌಂಡ್ಸ್ ಇದ್ದರೆ ನಂಗೊಂದು ಪಾರ್ಟಿಸಿಪೇಟ್ ಮಾಡೋ ಒಂದು ಇಚ್ಛೆ ಇತ್ತು. ಸೊ ಅದಕ್ಕೆ ಸರಿಯಾಗಿ Udupi ದಾಯ್ಜಿವಲ್ಡ್ನವರು ದಾಯ್ಜಿವಲ್ಡ್ ಸ್ವರಸಾಗರವನ್ನು ಇಟ್ಟಿದ್ರು. ಸೊ ಹಾಗೆ ಆಡಿಷನ್ಸ್ ಕೊಡ್ಲಿಕ್ಕೆ ಬಂದೆ. ಸ್ಪರ್ಧೆ ಜಾಯ್ನ್ ಆದಮೇಲೆ ಡೆವಲಪ್ಮೆಂಟ್ ಹೇಳಬೇಕಿದ್ರೆ ಒಂದು ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಆಯಿತು ನಂದು. ಪದ್ಯ ಬೇರೆ ಬೇರೆ ಥರದ ಜಾನ್ರದ ಪದ್ಯ ಹೇಳಿ, ಬೇರೆ ಬೇರೆ ರೌಂಡ್ಸಲ್ಲಿ ಪಾರ್ಟಿಸಿಪೇಟ್ ಮಾಡಿ ನಾನು ಹಾಡುವ ರೀತಿ ಹಾಡಿನಲ್ಲಿ ಸಹ ಇಂಪ್ರೂವ್ಮೆಂಟ್ ಆಗಿದೆ. ಮತ್ತು ನಾನು ಹಾಡುವಾಗ ಒಂದು ಕಾನ್ಫಿಡೆನ್ಸ್ ಬಂದಿದೆ ಅಂತ ಹೇಳ್ತೇನೆ. ಜಡ್ಜಸ್ ಎಕ್ಸ್ಪೆಕ್ಟೇಷನ್ ಮತ್ತು ಆಡಿಯನ್ಸ್ ಎಕ್ಸ್ಪೆಕ್ಟೇಷನ್ ಅದನ್ನು ನಾನು ಯಾವಾಗಲೂ ಪ್ರೆಷರ್ ಅಂತ ಕನ್ಸಿಡರೇ ಮಾಡಲಿಲ್ಲ. ಯಾಕಂದರೆ ಆ ಫೀಡ್ಬ್ಯಾಕ್ ಆಗಿರಲಿ, ಅದರಿಂದ ನನಗೆ ಸುಮಾರು ಕಲೀಲಿಕ್ಕೆ ಸಿಕ್ಕಿದೆ. ನಾನು ಅದನ್ನು ಅಪರ್ಚುನಿಟಿಯಾಗಿ ತಗೊಂಡಿದ್ದೇನೆ. ಸೊ ಆ ಒಂದು ಅಪರ್ಚುನಿಟಿಯನ್ನು ಯೂಸ್ ಮಾಡಿಕೊಂಡು ನಾನು ನಾನು ನನ್ನ ಸಾಂಗ್ಸಲ್ಲಿ ಇಂಪ್ಲಿಮೆಂಟ್ ಮಾಡಲು ಪ್ರಯತ್ನಿಸಿದ್ದೇನೆ. ಆಡಿಷನ್ಸಿಗೆ ಬಂದಿದ್ದಾಗ ಆಲ್ಮೋಸ್ಟ್ ಒಂದು ಟೂ ಹಂಡ್ರೆಡ್ ಪ್ಲಸ್ ಪಾರ್ಟಿಸಿಪೆಂಟ್ಸ್ ಇದ್ದರು. ಸೊ ಆ ಟೈಮಲ್ಲಿ ನನಗೆ ನನ್ನ ಥಾಟ್ ಪ್ರೊಸೆಸ್ ಹೇಗಿತ್ತಂದರೆ, ಆಡಿಷನ್ ರೌಂಡ್ ಹೇಗಿರ್ಬೋದು, ಮುಂದಿನ ರೌಂಡ್ ಹೇಗಿರ್ಬೋದು, ಏನೇನು ಕಲೀಲಿಕ್ಕೆ ಸಿಗ್ತದೆ, ಹೇಗಿದ್ ರೌಂಡ್ ಇರ್ತದೆ, ಆ ಒಂದು ಕ್ಯೂರಿಯಾಸಿಟಿ ಇತ್ತು. ಸೊ ಹಾಡಿ ಪ್ರಾಕ್ಟೀಸ್ ಮಾಡಿ ಮುಂದಿನ ರೌಂಡ್ ಬಂದು ಇಲ್ಲಿವರೆಗೆ ಸೆಮಿಫೈನಲ್ವರೆಗೆ ಸೆಲೆಕ್ಟ್ ಆದದ್ದು ನನಗೆ ತುಂಬ ಖುಷಿ ಆಗ್ತಿದೆ. ಸೊ ಆಡಿಷನ್ಸ್ ರೌಂಡಿಂದ ಹಿಡಿದು ಸೆಮಿಫೈನಲ್ ರೌಂಡ್ವರೆಗೆ ಹನ್ನೆರಡು ಜನ ಸೆಲೆಕ್ಟ್ ಆಗಿದ್ದಾರೆ. ಸೊ ಆ ಹನ್ನೆರಡು ಜನರು ಸಹ, ಹನ್ನೆರಡು ಜನರಲ್ಲಿ ನನಗೆ ಬೇರೆ ಕಾಂಪಿಟೇಟರ್ಸ್ ಸಹ ತುಂಬ ಟಫ್ ಕಾಂಪಿಟೇಟರ್ಸ್ ಆಗಿದ್ದಾರೆ. ಸೊ ಮುಂದಿನ ರೌಂಡ್ಸ್ ಡೆಫಿನೆಟ್ಲಿ ಸುಲಭ ಆಗಿರೋದಿಲ್ಲ. ಮತ್ತು ಫನ್ ಮೂಮೆಂಟ್ಸ್ ಹೇಳಬೇಕಿದ್ರೆಲ್ಲ, ಯುಗಳ ಗೀತೆ ಪ್ರಾಕ್ಟೀಸ್ ಮಾಡ್ಬೇಕಲ್ಲ, ಪ್ರಾಕ್ಟೀಸ್ ಮಾಡಬೇಕಾದ್ರೆ ನಾವು ಆ ವೇರಿಯೇಷನ್ಸ್ ಎಲ್ಲ ಆಗಿರಲಿ ಒಂಚೂರು ಗಮ್ಮತ್ತಲ್ಲೇ ಮಾಡಿದ್ದೇವೆ. ಇಷ್ಟು ಬೇರೆ ಬೇರೆ ಥರದ ರೌಂಡ್ಸ್ ಎಲ್ಲ ಆಗಿತ್ತು. ಅದರಲ್ಲಿ ಸ್ಪೆಸಿಫಿಕ್ಲಿ ಮನೋಧರ್ಮ ಸುತ್ತು ನನ್ನ ಫೇವ್ರೆಟ್ ರೌಂಡ್ ಆಗಿತ್ತು. ಯಾಕಂದರೆ ಆ ಒಂದು ಸುತ್ತಲ್ಲಿ ನಮಗೊಂದು ಫ್ರೀಡಮ್ ಕೊಟ್ಟಿದ್ರು, ನೀವು ಹೇಗೆ ಬೇಕಿದ್ರೆ ಹಾಡ್ಬೋದು, ಏನು ಬೇಕಿದ್ರೆ ಮಾಡ್ಬೋದು, ಏನು ವೇರಿಯೇಷನ್ ಬೇಕಿದ್ರೆ ಯೂಸ್ ಮಾಡ್ಬೋದು. ಸೊ ಆ ಫ್ರೀಡಮ್ ಹಿಡ್ಕೊಂಡು ನಮ್ಮ ಕ್ರಿಯೇಟಿವಿಟಿ, ಟ್ಯಾಲೆಂಟನ್ನು ಪ್ರೆಸೆಂಟ್ ಮಾಡುವ ಒಂದು ಅವಕಾಶ ಇತ್ತು. ಸೊ ಆ ಕಾರಣದಿಂದ ಮನೋಧರ್ಮ ಸುತ್ತು will be my favourite round. Judges ಕೊಟ್ಟ ಕಮೆಂಟ್ ನಾವು ಹಾಡಿದಾಗ ಅವರು ಪಾಸಿಟಿವ್ ಕಮೆಂಟ್ಸ್ ಅಂತ ಹೇಳ್ತಾರೆ, ಮತ್ತೆ ಆ ಇಂಪ್ರೂವ್ಮೆಂಟ್ ಬೇಕಾದ ಪಾರ್ಟ್ಸ್ ಹೇಳ್ತಾರೆ. ಸೊ ಆ ಕಾರಣ ಅದು ತುಂಬ ಹೆಲ್ಪ್ ಆಗ್ತದೆ. ಯಾಕಂದರೆ ಇಂಪ್ರೂವ್ಮೆಂಟ್ ಬೇಕಾದಲ್ಲಿ ನಾವು ಅದನ್ನೇ ಆ ಆ ಫೀಡ್ಬ್ಯಾಕನ್ನು ಹಿಡ್ಕೊಂಡು ಮುಂದಿನ ಸುತ್ತಿಗೆ ಆ ಫೀಡ್ಬ್ಯಾಕನ್ನು ಇಂಪ್ಲಿಮೆಂಟ್ ಮಾಡ್ಬೋದು. ವಿತ್ that ನಮ್ಮ ಓವರ್ ಆಲ್ ಸಿಂಗಿಂಗ್ ಇಂಪ್ರೂವ್ ಆಗ್ತದೆ ಅಂತ ಹೇಳ್ತಾರೆ. ಈ ಲಿಸ್ಟ್ ನೋಡ್ಲಿಕ್ಕೆ ಹೋದ್ರೆ ತುಂಬ ಉದ್ದ ಇದೆ, ಬಟ್ ಸ್ಪೆಸಿಫಿಕ್ ಆಗಿ ಹೇಳಬೇಕಿದ್ರೆ ಸಂಚಿತ್ ಹೆಗ್ಡೆ ಇಲ್ಲಾಂದ್ರೆ ವಿಜಯ್ ಪ್ರಕಾಶ್ ಸರ್. ಅಟ್ಲೀಸ್ಟ್ ಹಾಡ್ಲಿಕ್ಕಲ್ಲಾದ್ರೆ ಅವ್ರು ಇದ್ದ ಸ್ಟೇಜ್ ಶೇರ್ ಮಾಡೋ ಒಂದು ಇಚ್ಛೆ ಉಂಟು ಅಷ್ಟೇ. ಸೀಸನ್ ಟೂ ಮಾತ್ರ ಅಲ್ಲ, ಸೀಸನ್ ತ್ರೀ ಆಗಲಿ, ಫೋರ್ ಆಗಲಿ, ಫೈವ್ ಆಗಲಿ, ಆದಷ್ಟು ಕಂಟಿನ್ಯೂ ಮಾಡಿ. Because ಹಾಡುಗಾರರಿಗೆ ಈ ಒಂದು ಶೋ ತುಂಬ ಹೆಲ್ಪ್ಫುಲ್. ಅವರಿಗೆ ಇದರಿಂದ ಸುಮಾರು ಕಲೀಲಿಕ್ಕೆ ಸಿಗ್ತದೆ. ಅವರೊಂದು ಕಂಫರ್ಟ್ ಝೋನಿಂದ ಹೊರಗೆ ಬಂದು ಬೇರೆ ಬೇರೆ ಥರದ ಸಾಂಗ್ಸ್ ಹಾಡ್ ಹಾಡಲೊಂದು ಅವಕಾಶ ಸಿಗ್ತದೆ. ಸೊ ಹಾಗೆ ಸುಮಾರು ಕಲೀಲಿಕ್ಕೆ ಸಿಗ್ತದೆ. Plus this is an ocean of opportunities. So ಮುಂದೆ ಅವರಿಗೆ ತುಂಬ ಹೆಲ್ಪ್ ಆಗ್ತದೆ. ಸೊ ಆದ ಕಾರಣ ಸುಮಾರು ಆದಷ್ಟು ದಾಯ್ಜಿವಲ್ಡ್ದು ಸ್ವರಸಾಗರ ಆದಷ್ಟು ಸೀಸನ್ಸ್ ಆಗಲಿ ಅಂತ ಹೇಳಿ. ಸೊ ಆ್ಯಂಕರ್ ಆದರೆ ಇಂಟೆಲೆಕ್ಚುಯಲ್, ಜಡ್ಜಸ್ ಆದರೆ ಎಕ್ಸ್ಟ್ರಾ ಎಕ್ಸ್ಟ್ರಾಡಿನರಿ. ಹಾಡುಗಾರರಿಗೆ ಒಂದು ಅವಕಾಶಗಳ ಸಾಗರ ಅಂತ ಹೇಳ್ತೇನೆ.